ಹಾಂ, ಇವತ್ತಿನ ದಿನ ಮೊಳಕಾಲ್ಮೂರು ಪವನ್ ಅವ್ರು ಬಂದಿದ್ದಾರೆ ಹಿಡಿಯೋಕ್ಕೆ. ಹೊಸ ಸ್ನೇಕ್ ಕ್ಯಾಚರ್ ಇವರು. ಇವತ್ತಿನ ದಿನ ಮಂಜಣ್ಣವ್ರ ಮನೆಗೆ ಸಿಕ್ಕಾಪಟ್ಟೆ ದೊಡ್ಡದಂತೆ. ಏನವಂತ ಗೊತ್ತಿಲ್ಲ.
ಪೈಪ್ ಹತ್ರ ಐತೆ ಈಗ ಜಸ್ಟ್.
ಏನವ ಅಂತ ಹೇಳ್ರಿ. ಈಗ ಪವನ್ ಅವ್ರು ಹಂಗೆ ಎಡಗೈ ಹಿಡ್ಕೊಂಡ್ ಬರ್ತಾರೆ.
Very good.
ಹುಷಾರಪ್ಪ, ಪೈಪ್ ಆ ದೊಡ್ಡ ಪೈಪ್ ಐತಲ್ಲ, ಅಲ್ಲೇ ಐತೆ ನೋಡ.
ಅಲ್ಲ, ನಾ ಏನವ?
ಹಾ, ಕ್ಯಾರೆ ಅನಿಸ್ತತಣ ಅದು.
ಕೇರಾಗೆಲ್ಲ ಇಷ್ಟೆಲ್ಲ ಕಷ್ಟ ಬೀಳೋದು ಬೇಕಾಗಿಲ್ಲ.
ಏನಪ್ಪ, ಹಿಂಗ ಅಲ್ಲಾಡ್ಸು, ಬರ್ತದ ಅದು ಜೋಟಿಗಿನ ತಾನು.
ಯಾವ ಪೈಪಣ್ಣ?
ಅದೇ ಅದೇ ದೊಡ್ಡ ಪೈಪ್. ಹಿಂಗ ಸ್ವಲ್ಪ ಅಲ್ಲಾಡ್ಸು, ಬರ್ತದೆ.
ಆಫ್ ಮಾಡ್ಲಾ?
ಏ, ಆನ್ ಮಾಡ ಮರ.
ಕ್ಯಾನ್ ಹತ್ರ ನೋಡಿ ಹಿಂಗನ್ನ, ಕುರ್ಚಿ ಕ್ಯಾನ್.
ಕಪ್ಪೆ ಐತೆ.
ಅದೇ ಇಲ್ಲೇ ಐತಣ, ಈಗ ಜಸ್ಟ್ ಹೋಯ್ತದ ಅದಕ್ಕೆ. ಸ್ವಲ್ಪ ಅಲ್ಲಾಡ್ಸು. ಆ ಪೈಪ್ ಎಳಿ ಯಾವ್ದನ್ನೊಂದು.
ಇದ್ರಾಗ ಐತಲ್ಲ ಇದ್ರಾಗ.
ಆಯ್ತಾ?
ಏನವು?
ಗೊತ್ತಿಲ್ಲ ಏನೋ ಅಂತ ಒಳಗೈತೆ.
ಅದೇ ಮತ್ತೆ ನಾನು ಹೇಳೋದು, ಇವಾಗ ಪೈಪ್ನಾಗ ಹೋಯ್ತಣ ಅಂತ. ಅಲ್ಲಿಂದ ಬಂತಪ್ಪ ಗೇಟ್ನಾಗೆ.
ಲಾಸ್ಟ್ ಕಟ್ಸ್ಬಿಟ್ಟು ಮನೆ.
ಪೈಪ್ಗಳಲ್ಲಿ ಇಲ್ಲಿ ಶಿವಣ್ಣ ಇತ್ತಾಗ ಹಾಕಿತ್ತ ಬಿಸಾಕ್ ಬೇಕಂದ್ರೆ.
ಕಪ್ಪನ್ ಇಟ್ಕೊಂಡಂಗೈತೆ ಅದು. ಕಾಲ್ ಮೇಲೆ ಇಟ್ಟತ್ ಪಾಪ.
ಆ ಶೀಟ್ ಅದು ವಿಷಣ ಬೇಕಂದ್ರೆ.
ಗಿಡಗಳು ಸಂಪಾಸಿ ಅಲ್ಲ ಮಂಜ?
ಹಾ?
ಗಿಡಗಳು ಮಸ್ತ್ ಹಾಕಿ.
ಹಾಕಿ ನೋಡು, ಹಾಕು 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 ಹಾಕು. ಏನ್ ಮಾಡ್ಕೊಂತಾರ ಹಾಕ ಆಮೇಲೆ. ಆ ಸೀಟ್ ಇತ್ತ ಬಿಸಾಕಪ್ಪ, ಕೈ ಕೊಯ್ಕೊಂಡಿ ಮರಯ.
ಏನು ತೂಕ ಇದಾವ ನೀವು?
ಅದ್ರಾಗ ಐತಾ?
ಆಯ್ತು.
ಅದ್ರಾಗ ಐತಲ್ಲ.
ಏನಾವ್ ನೋಡೋಣ ಫಸ್ಟ್.
ಯಾವ ಹಿಡ್ಕೊಂಬರ್ತಾರೆ? ಈ ಪೈಪ್ ಒಳಗೆ ಪೈಪ್ ಐತನ ಇದು?
ಆ.
ಹೆಂಗ ಇದ್ರೊಳಗೆ ಪೈಪ್?
ಹಿಂಗ್ ಈ ಕಡೆ ಬಾರ್ಲ್ ಹಾಕ್ಬಿಡು, ಬರ್ತದ ಅದೇ ಉಲ್ಟಾ.
ಹೌದಾ?
ಹಾ? ಅದೇ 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 ಜಾಲಿ ತಗೋ. ನೀ ಜಲ್ದಿ ಫೋನ್ ಮಾಡಿ ಪಾಪ, ನೀನು ಹಾಸ್ಪಿಟಲ್ ಇಲ್ಲೇ ಇತ್ತದು. ನಾನು ಕೋಲ್ ತಂದಿದ್ದ ಜೋಟಿ.
ಅಲ್ಲ ಗುರು, ಏನೋ ಗುರು ಇಷ್ಟು.
ಕಾಂಪೌಂಡ್ ಮೇಲೆ ಬಂದೈತಣ್ಣ.
ಬಂತು ನೋಡಿ ಸೇಮಣ್ಣ.
ಬಂತು.
ನೀನ್ ನೋಡಿದ್ರೆ ಅದು ಬರ್ಲೋದಲ್ಲ. ಅದ್ರಾಗ ಐತಾ?
ಹ್ಞೂ.
ಹಾ?
ಹ್ಞೂ.
ಅದೇ ತಗೋ.
ಬಾಪಣ್ಣ.
ಡಬ್ಬ ಡಬ್ಬ.
ಬಾ, ಅದು ಡಬ್ಬ ತಗೊಂಡೆ ಬರ್ತಾ.
ಅಲ್ಲೇ ಅಣ್ಣ ಇತ್ಲಾಗೈತಣ್ಣ.
ಪವನ, ಎಲ್ಲಿ ವಿಡಿಯೋ ಮಾಡ್ತಿದ್ದೆ?
ಹಾಂ.
ಎಲ್ಲಿ ನೋಡ್ತಿದ್ದೀನಿ?
ಮಾಡ್ತಿದ್ದೆ.
ಹಾಂ.
ಅಲ್ಲ, ಲಾಸ್ಟಿಗೆ ಮುಳ್ಕೊಂಡೈತೆ.
ಆನ್ ಆಯ್ತಾ? ಆಫ್ ಆಯ್ತಾ?
ಹಾಂ, ಆಗೈತೆ ಗುರು. 3 ನಿಮಿಷ ಮಾಡೀನಿ. ಇತ್ಲಾಗೈತೆ ನೋಡು ತಲೆ.
ತಲೆ ಇಲ್ಲ, ಕಾಲಿಲ್ಲ.
ಹಾಂ, ಅಲ್ಲ ಐತಲ್ಲ, ತಗೊಂಬ ತಿಟ್ಕ ಯಾವ್ದು?
ಏ, ವಿಡಿಯೋ ನೀ ಮಾಡ್ಗುರು. ಅಣ್ಣ, ಚೀಲ ಕೊಡೋಣ, ಬೇಡ ಜಬ್.
ಮಾಡ್ತೈತಣ್ಣ. ಅಲ್ಲ, ಅದನ್ನ ತೋರ್ಸು ಅಂದೆ.
ಇದೆ ಬಾ.
ಆಯ್ತಾ?
ಆಯ್ತಣ್ಣ ದೊಡ್ಡದು.
ಎಷ್ಟು?
ದೊಡ್ಡದು ಏನು ನಾಗರವ ಕ್ಯಾರವ?
ಯಾರಿಗೆ?
ಕ್ಯಾರೆ ಅಲ್ಲಣ್ಣ? ಹಾಂ, ನಾನು ಕ್ಯಾರೆ ಅನ್ಕೊಂಡೆ. ಒಳ್ಳೆ ಸ್ಪೀಡಾಗಿ ಹೋಯ್ತು ಅದು. ಸಿಕ್ಕಂಬಿಟ್ಟತ್ತಲ್ಲಪ್ಪ ಇದು.
ಅಷ್ಟೇ, ಅದು ಸೇಫ್ಟಿ ಎಲ್ಲಿರ್ತಲ್ಲ ಹೋಗ್ತತೆ.
ಹೇಳ್ದ.
ನೀರು ಕೊಡೋಣ, ಅದು ಪೈಪ್ ಆನ್ ಮಾಡಿ.
ಕ್ಯಾರೆ ಸಿಮಣ? ಕ್ಯಾರೆ ಅವ ಪಕ್ಕ.
ಆನ್ ಮಾಡ.
ಸ್ನಾನ ಮಾಡ್ತೀಯ ಅದಕ್ಕೆ?
ಮತ್ತೆ.
ಹಾಂ.
ಅದು ನೋಡಿ, ಕೆಳಗೆ ನೀರು ಹೋಗಿ ಹೋಗ್ತಾವ.
ಸ್ನಾನ ಚೆನ್ನಾಗಿ ಮಾಡಪ್ಪ. ನಾ ಕ್ಯಾರೆ ಅವಾಗ.
ಯಾಕೆ ಬರಲ್ಲ ಸೇವ್ ಮಾಡೋದು?
ಕೆಳಗೆ ಹೋಗುತ್ತೆ, ಪುನಃ ಬರೋದು. ನೋಡು, ಓಲೆ ಇದ್ರೆ ನಾ ಮತ್ತೆ ನನ್ನ ಮೇಲೆ ಅಲ್ಲ.
ಐತೆ, ಓಲ ಐತೆ.
ಚೀಲ ಚೀಲ ನಿನಗೆ ಚೀಲಕ್ಕೆ ಹೋಲ್ ಐತಂತ ಕೇಳಿದೆ. ಬಂದೈತೆ ನೋಡೋಣ.
ಬರ್ಲಿ.
ಹೋಯ್ತು, ಹಿಂದಕ್ಕೆ ಹೋಯ್ತು ಮತ್ತೆ.
ಏನು ಸೇವ್ ಮಾಡೋದು? ಅಷ್ಟು ನಾಟಕ ಆಡ್ತದದು.
ಅಲ್ಲಿ ಅಪಾಯೋ, ಟೈಮ್ ಇಲ್ಲ ನನಗೆ. ಅಲ್ಲಿ ಎಲ್ಲದರಲ್ಲಿ ವೇಟಿಂಗ್ ಇದ್ರೆ.
ಅದೇ ಇದು ಬೇರೆನಾ ಏನು?
ಏನು?
ಏನಕ್ಕೆ ವೇಟಿಂಗ್ ಅಂದೆ.
ಅದ ಅದು ಸ್ಟೇಷನ್ ಕೆಲಸ ಇತ್ತು ನಾನು ಸ್ವಲ್ಪ.
ಹಾಸ್ಪಿಟ್ಲಿಗೆ. ಏನು ಸೇವ್ ಮಾಡೋಂಥದ್ದು?
ಬಾ ಬಾ ಬಾ, ಇನ್ನೂ ಸ್ವಲ್ಪ ಬಂದಿಪ್ಪ, ಜಲ್ದಿ ಬಾ, ಟೈಮ್ ಬಾ. ಯಾಕ್ರ ಇವರು ಹಿಂಗೆ ಹಿಂಸೆ ಕೊಡ್ತಾರೆ ನಮಗೆ? ಆರಾಮ್ ಕೂತ್ಕೊಂಡ್ಬಿಟ್ಟೈತಿ, ಇದು ಬರೋದಿಲ್ಲ.
ಈಗ ಬರ್ತೈತೆ ನೋಡಿ ಬಂದರೆ.
ಹಾಂ, ಅಡ್ಡ ತಗೋಣ ಬಿಡಿ.
ಹಂಗ.
ಅದ್ರಾಗ ಹೆಂಗೆ ನೋಡ್ಕೊಂಡು ಮಂಜು ನೀನು?
ಏನ್ ಇಲ್ಲ, ಹೋಯ್ತು ಇಲ್ಲಿ ಇತ್ತು ಫಸ್ಟಿಗೆ ಗೋಯ್ ಕಾಂಪೌಂಡ್ನಾಗೆ ಬಂತು ಗೋಯ್, ಇಲ್ಲೇ ಇತ್ತು.
ಹ್ಞೂ.
ಇವಾಗ ಫೋನ್ ಮಾಡ್ದೆ, ಸ್ವಲ್ಪ ಲೇಟ್ ಅಂದ ಬಂತು ನೋಡಿ. ನಾವೇನು ಹಂಗೆ
ಒಂದೇ ಸರಿಯಾಗಿ ಬರ್ತದ ಅದು ಹೊರ ಕಣ.
ಹ್ಞೂ.
ತಲೆನೇ ಬಂದ.
ತಲೆನೇ ಬಂದೈತೆ, ಇನ್ನೂ ನೋಡ್ತೈತೆ ಯಾರು ಇದ್ದಾರೇನೋ ಇಲ್ಲ ಅಂತ.
ಓಡೋಕ.
ಅದೆಲ್ಲಿ ಕೊಡುತ್ತೆ?
ಹೊಡ್ದದ್ದು ಇದು.
ಕೊಡ್ತದ
ಹ್ಞೂ.
ಬೇಟ.
ಏನು ಬೇಕು ಶಿವಣ್ಣ? ಕಟ್ಟಿಗೆ ಕಟ್ಟಿಗೆ ಅಂತ ಕೊಡಮ್ಮ.
ಏನು ಕೊಡಿ ಹಿಂಗೆ ಸತ್ತಾಯ್ತದು.
ಹ್ಞೂ, ಕೊಡು ಜಲ್ದಿ ಇದ್ದು.
ಕಟ್ಟಿಗೆ ಅಲ್ಲಣ್ಣ, ಕೆಬ್ಬಣದ ಪೀಸ್ ಇದ್ರೆ.
ಹ್ಞೂ. ಕೆಬ್ಬಣ ಪೀಸ್ ಅಂತ ಕೊಡ್ಬಾರ ಇದು ಕೊಟ್ಟು ಹಾಂ ಸೇಮಣ್ಣ ಕುರ್ಜಿಗೆ.
ಯಾಕಲ್ಲ ಹೆಂಗೆ ಮಾಡ್ತೆ?
ಹೇ.
ಇಲ್ಲ.
ಇವನು ಪೈಪ್ ಸ್ಟ್ರಾಂಗ್ ಆಯ್ತಣ್ಣ ಅಜ್ಜಿ ಮಾಡ. ಇದು ಹೊಡೆದಂಗೆಲ್ಲ ಒಳಗೆ ಹೋದ್ ಗೊತ್ತಾ ನೀನು ಇನ್ನ? ಬಾಗುರು ಯಾಕುರು ಇಷ್ಟೊಂದು ಸತ ಇದೆಯಾ? ಇದಕ್ಕೆ ಸ್ಟಿಕ್ ಬೇಕನ್ನೋದು ನೋಡಪ್ಪ. ಸ್ಟಿಕ್ ಸುಮ್ಮನೆ ಹಿಂಗೆ ಹಾಕಿ ಕೈಯಾಗ ತಗೊಂಬೋದಾಯ್ತು.
ಏನು?
ಸ್ಟಿಕ್ಕು.
ಎಷ್ಟಾತ ಎಷ್ಟಾತು ಸೇಮಣ್ಣ ಅದು?
ಅದು ಬೇರೆ ದೊಡ್ಡದಲ್ಲ, ಬರೋಕ್ಕಾಗಲ್ಲ ಹಂಗೆ ಸಿಕ್ಕಂಡೈತೆ ಹಂಗಣ ಅದು.
ಏ ಸುಮ್ಮನಿರೋಣ.
ಚರಂಡ ಹೋಯ್ತು ಅಂತ ಸೇಮಣ್ಣ.
ಹೊರಡುವ.
ಹಾಂ.
ಸಿಕ್ಕತ್ತ ಕೈಗೆ?
ನಾನೇ ಕೊಕ್ಕೆ ಆಗಿತ್ತರಿ, ಸೊಂಟ ಬೆಂಡಾಗ್ತೈತಿ ಪಾಪ.
ಅಲ್ಲಿ ಇಲ್ಲಿ ಇಲ್ಲಿ.
ದಪ್ಪ ಐತಲ್ಲಿ.
ದೊಡ್ಡದು.
ಭಾರಿ ದೊಡ್ಡದು.
ಯಾಕೋ ಈ ಥರ ಹಿಂಸೆ ಕೊಡ್ತೀಯ? ಬಾರೋ, ಟೈಮ್ ಇಲ್ಲ ನನಗೆ. ಹಾಂ.
ಅಯ್ಯೋ ನೋಡೋಣ, ಯಾವ ನೋಡೋಣ ಅದು.
ಯಾವ ನಮಗೆ?
ಯಾರ್ಯಾವ? ಅಯ್ಯೋ ನೀನು.
ನಾಗರಾವು.
ಹಾಂ, ನಾಗರಾವ್ ಅಂದಾಗ ಭಯ ಆಯ್ತಲ್ಲ ಅಣ್ಣ. ಹೋ.
ಎಲ್ಲೋ ನೋಡಿದ್ದೆ ಇದನ್ನ. ನಡಿಯ ಬ್ರ, ಅವು ಆಯ್ತಾ ನೋಡ್ತೀವಿ ಮತ್ತೆ.
ಎಲ್ಲಿ ನೋಡಿದ್ದೆ ಸೀಮಣ?
ಯಾವುವು? ಹಾಂ,
ಹಾಂ,
ಚೀಲ ಕೊಡಪ್ಪ.
ಎಲ್ಲಿ ನೋಡಿದ್ದು?
ಬಾಕ್ಸ್ ಬೇಡ.
ಗುರು.
ಬಾಕ್ಸಾಗ ಹೋಗಲ್ಲ ಬಾ ಗುರು.
ಏ, ಬಾಕ್ಸ್ನಾಗ ತುರ್ಕಣ.
ಏಯ್ ತಂಬಾಣ, ಅಲ್ಲಿ ದೊಡ್ಡ ಚೀಲ ಹೆಂಗೆ ಹೋಗುತ್ತೆ? ಅದು ಹೆಂಗೆ ತುರ್ಕಾಗತ್ತೆ?
ಅಲ್ಲಿ ಸೀಮಣ, ಎಲ್ಲಿ ನೋಡಿದ್ವಿ?
ಇದಾ ಮನಾರ್ ನೋಡ್ತಿರ್ತೀವಿ, ನಿಮ್ಗೆ ಗೊತ್ತಿಲ್ಲ.
ಹಾಂ,
ಇವಕ್ಕಿಂತ ದೊಡ್ಡ ನೋಡು ನಂಗಪ್ಪ ಅಣ್ಣ.
ಸ್ವಲ್ಪ ಆಟ ಆಡ್ಸಕ್ಕೆ ಟೈಮ್ ಅಲ್ಲಿ. ಹುಷಾರಪ್ಪ.
ಟೈಮಾ? ಟೈಮ್ ಇಲ್ಲ ಗುರು, ಫ್ಲೈಟ್ ಮೋಡ್ ಹಾಕೊಂಡು ವೀಡಿಯೋ ಮಾಡ್ತೇವೆ ನಾವು.
ಆಟ ಆಡ್ಸಕ್ಕೆ.
ನೋಡು ಪಾಪ. ಅಪ್ಪ, ನೀನು ಸುಮ್ಮನೆ ಒಳಗೆ ಹೋಗು, ಟೈಮ್ ಇಲ್ಲ ನನಗೆ. ಅರೇ ಬಾರಾ, ಯಾಕಲ್ಲಿ ಹಿಂಸೆ ಕೊಡ್ತೀಯಾ? ಹೇಳ್ದೆ ಟೈಮ್ ಇಲ್ಲ ನನಗೆ. ಬಾ, ಹಂಗೆ ಹೋಗ. ಬಿಡ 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 ಬಿಡು ಬಿಡು, ಸಾಕು ಬಿಡ. ಚೀಲ ಹಗ್ಗ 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 ಹಗ್ಗ.
ಹಗ್ಗ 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 ಕೊಡು.
ಹಂಗೆ ಇಟ್ಕೊಂಬೇಡ, ಹಂಗೆ ಬಿಟ್ಟು ಹೋಗ್ಬಿಡು ನಂದು ಸರಿ.
ಹ್ಞೂ, ಲಾಕ್ ಮಾಡು.
ಎಲ್ಲಿಗೆ ಹೋಗ್ಬೇಕು ಈಗ?
ಲಾಕ್ ಹಂಗೆ ಡೈರೆಕ್ಟ್ ಲಾಕ.